ತುಳುನಾಡಿನ ದೈವಗಳ ಬಗ್ಗೆ ಯೂಟ್ಯೂಬ್ ಮೂಲಕ ಮಾಹಿತಿ ಪಡೆದುಕೊಂಡ ಕುಟುಂಬವೊಂದು ಸಮಸ್ಯೆ ಪರಿಹಾರಕ್ಕಾಗಿ ಉಡುಪಿಗೆ ಬಂದಿದೆ. ವಿಶೇಷ ಅಂದ್ರೆ ಮೂಲತಃ ಪಾಕಿಸ್ತಾನದವರಾಗಿರುವ ಈ ಕುಟುಂಬ ಉತ್ತರ ಭಾರತದಲ್ಲಿ ವಲಸೆ ಬಂದು ನೆಲೆಯವರಾಗಿದ್ದಾರೆ. ಅನಾರೋಗ್ಯ, ಮಾನಸಿಕ ಖಿನ್ನತೆ ಎದುರಿಸ್ತಾ ಇರುವ ಯುವಕನ ಸಮಸ್ಯೆ ಪರಿಹಾರಕ್ಕೆ ಅಣ್ಣಪ್ಪ ಪಂಜುರ್ಲಿಯ ಬಳಿ ಬಂದಿದ್ದಾರೆ. ದೈವದ ಬಳಿ ಬಂದಿರುವ ಯುವಕ ಎಂಬಿಎ ಮಾಡಿದ್ದು ಹಲವು ಸಮಸ್ಯೆ ಎದುರಿಸ್ತಾ ಇದ್ದಾನೆ. ಈತನಿಗೆ ಬೆಳಕಿನ ರೂಪದಲ್ಲಿ ಯಾರೋ ಕಾಣಿಸಿದಂತಾಗಿದ್ದು ಮಾತನಾಡಿದ ಅನುಭವ ಆಗ್ತಾ ಇದೆ ಅಂತ ದೈವದ ಬಳಿ ಹೇಳಿಕೊಂಡಿದ್ದಾನೆ. ದೈವದ ದರ್ಶನ ಸೇವೆಯ ಮೂಲಕ ಪಾತ್ರಿ ಈ ಕುಟುಂಬದ ಸಮಸ್ಯೆಗೆ ಪರಿಹಾರ ಸೂಚಿಸಿದೆ. ಕುಟುಂಬದ ಹಿನ್ನೆಲೆ, ಸಮಸ್ಯೆಗಳ ಕುರಿತು ವಿಶ್ಲೇಷಣೆ ಮಾಡಿದ ದೈವ ಪಾತ್ರಿ ಪೂಜೆಯ ಜೊತೆಗೆ ಸೂಕ್ತ ಚಿಕಿತ್ಸೆ ಕೂಡ ಪಡೆಯುವಂತೆ ಸಲಹೆ ನೀಡಿದ್ದಾರೆ. 48 ಶುಕ್ರವಾರ ತನ್ನೂರಿನ ದೇವಿ ಸಾನ್ನಿಧ್ಯಕ್ಕೆ ಭೇಟಿ ನೀಡುವಂತೆ ಸಲಹೆ ನೀಡಿದ್ದಾರೆ.
ಬೇಗ ಬಿಡೋದು ವಿಷಯ ಬಂಡ ಕವಿನ ಪರಮಾತ್ಮ ಅಂತ ಬಂದ್ರೆ ಪರಮಾತ್ಮ ತೀರ್ಥ ಪ್ರೇತೋಡ್ದು ಅರ್ಥ ಆಗಲ್ಲ. ಪರಮಾತ್ಮ ಎಂದು ಬಂದ್ರೆ ಕಾಲದ ನಿರ್ಣಯಡು ಒಂಜಿ ವ್ಯಕ್ತಿ ಅವೇ ಪ್ರಕಾರವಾದ ಮಾಯ ಸೇರ್ದು ಯಾನಂಚ ಧರ್ಮಸ್ವರುಡು ಮಾಯ ಜನ ಆಯನಂಚಿನ ಒಂಜಿ ಕಾಲೋಡು ಮಾಯ ಅದು ದೈವ ಸ್ವರೂಪನು ಅವೇ ಪ್ರಕಾರ ಸ್ವೀಕಾರ ಮಲ್ತೊಂದು ನಿನಗೆ ದೇವರೇ ಬಂದಿನ ಪುತರ ಆರಾಧ್ಯಡು ಮೇರೆ ಒಂದೊಂದು ಮೊಗಲು ಪ್ರತ್ಯೇಕವಾದ ಐತಲ್ಲ ಪ್ರತ್ಯೇಕವಾದ ದಾತ ಬನ್ನಗ ಮೊಗಲು ಪರಮಾತ್ಮ ಒಂಜಿ ಸಾನ್ನಿಧ್ಯನ ಕೊರತು ಇದ ಸಾನ್ನಿಧ್ಯ ಕೊಡ್ತೇರ್ಗೆನಾ?
देवस्थान आप कोई अलग से मंदिर आप बने घर का छोड़ के और कोई मंदिर ऐसा बनाया हमने आपका नहीं ना?
नहीं नहीं नहीं।
ಇಲ್ಲದ ಪೂಜಾ ಪೀಠ ಪೀಠ
ಇಲ್ಲದೆ ಪೂಜೆ
ಪೀಠ ಪೀಠ
घर में है तो छोटा
हाँ अरे बेहतर
ಐಟ ಕೃಷ್ಣನೇ ಪುರ ಐಟ್.
कृष्ण भगवान है उसमें?
नहीं नहीं नहीं, निकाल दिया।
नहीं नहीं, हाँ, ये निकाल दिया।
हाँ।
पहला था?
हाँ, पहले।
हाँ, शुरू इतने हमने कहते
ಬಂದಾಗ ದೇವರಿದ್ದು ತೀರ್ಥ ದೈವದ್ದು.
क्या करना है फिर?
नहीं, वो बताएगा आपको क्या तकलीफ, अभी क्या तकलीफ हो रहा है?
अंदर दर्द है ना, पूरे गर्दन में, पूरा पैर में
पेट में दर्द पड़ता है।
ऐसा अभी जैसा ये बने ऐसा आपका आंख पर कुछ कोई आता है ऐसा कुछ नहीं? ದಾಲ ಮೀಟ ಬಿದ್ದಾಲ ಬರ್ಪುಜಿ ಅಂದ್ರೆ ಮೀಕೆ ಬರೋ ಬೇರೆ ಒಂದು.
ಕಾರಣ ದಾದ ಬಂದಾಗ ಮೊಗಲು ಪುನಃ ಜಾಗವಲ್ಗೆ ಅಲ್ಪ.
कहाँ पर अभी?
अभी हम लोग उल्लास कल्याण में हैं।
कल्याण, कल्याण, इतना कल्याण।
ಒಮ್ಮೆ ಶುರುವಾದ ಕಾಲ ಆಗಿದೆ.
आपको ये स्टार्ट होके कितना साल हो गया?
उसको 6-7
7 साल, 7 ವರ್ಷ।
ರಡ್ಡನ ವಿಷಯ ದಾದ ಬಂದಾಗ ಅವೇ ಜಾಗಡ ಶುರುವಾಯನ ಸತ್ಯನಂದನ ಅಧಿಕಾರದ ಕಟ್ಟ ಪ್ರಕಾರ ಅಡೆ ಬರಡು ಮುತ್ತನೇನ.
आप अभी जहाँ पर है वहीं से शुरुआत हुआ है क्या या
10-15 मिनट जाते हैं।